ಈಗ ರೆಡಿ ಮಾಡ್ತಾ ಇದ್ದೀನಿ.
ಇವತ್ತು ನನ್ನ ತಮ್ಮನ birthday. ಅವನಿನ್ನೂ ಡ್ಯೂಟಿಯಿಂದ ಬಂದಿಲ್ಲ. ಸೆಲೆಬ್ರೇಷನ್ ಮಾಡೋಕ್ಕೆ ಕಾಯ್ತಾ ಇದ್ವಿ. ಅಡುಗೆ ಆಯಿತು, ಮತ್ತು ಕೇಕ್ ಎಲ್ಲ ತಂದಿದ್ದಾಯಿತು. ಕಟ್ ಮಾಡ್ಸೋಣ ಅಂತ ವೆಯ್ಟ್ ಮಾಡ್ತಿದ್ವಿ. ಇವಾಗ 9 ಗಂಟೆ ಆಗಿದೆ ಆಲ್ರೆಡಿ. ಇವಾಗ ಡ್ಯೂಟಿ ಮುಗಿಸ್ಕೊಂಡು ಬರ್ತಾನೆ, ಕಟ್ ಮಾಡಿಸ್ಬೇಕು. ಇವಾಗ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದೀವಿ. ಸರುಸಿರಿ ಇಬ್ಬರು ಮಲಗಿಬಿಟ್ಟಿದ್ದಾರೆ. ನಾನು ನೋಡಿ ಹೊರಗಿದ್ದೀನಿ. ಇವ್ರು ಹೂ ಹೇಗೆ ಹೊಲಿತಾರೆ ಅಂತ ನೋಡ್ತಾ ನಿಂತಿದ್ದೀನಿ.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome to Saru Vlogs in Kannada. ಇವತ್ತು ನಾನು ರಾತ್ರಿಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಅಕ್ಟೋಬರ್ 18ರದ್ದು ವ್ಲಾಗ್. ನನ್ನ ತಮ್ಮನ birthday ಇವತ್ತು. ಸೊ ಅವನಿಗೋಸ್ಕರ ವೆಯ್ಟ್
ರೆಡಿ ಮಾಡ್ತಾ ಇದ್ದೀವಿ. ದೀಪಾವಳಿ ಲಕ್ಷ್ಮೀ ಪೂಜೆಗೆ ರೆಡಿ ಮಾಡ್ತಾ ಇದ್ದೀವಿ. ಆಕ್ಚುಲಿ ಇದು ನಮ್ಮ ಮನೆ ಪಕ್ಕದಲ್ಲಿ ಇದಾರಲ್ಲ, ಅವ್ರದ್ದು. ಏನೋ ಟೈಮ್ ಪಾಸ್ ಆಗತ್ತಲ್ಲ ಅಂತ ಸುಮ್ಮನೆ ನಾವು ಹೊಲಿತಾ ಇದೀವಿ. ಸಕ್ಕತ್ತಾಗಿದೆ ಅಲ್ಲ ಚೆಂಡು ಹೂವು? ಭಾರಿ ಚೆನ್ನಾಗಿದೆ.
<laughs> ಪೂರ್ವಿಗೂ ಪೋಣ್ಸ ಕೊಡ್ರಿ.
ನೋಡಿ, ಎಷ್ಟು ಹೊಲಿದೀವಿ ಅಲ್ಲಿ ನೋಡಿ.
ನೋಡಿ, ಇದಿಷ್ಟು.
ಎಷ್ಟಿದೆ ಅಂತ.
ಇದಿಷ್ಟು ಕಂಪ್ಲೀಟ್ ಮಾಡಿರೋದು. ಇವಾಗ ಇದನ್ನು ತಗೊಂಡು ಹೋಗ್ತಾರೆ. ಇಲ್ಲಿ ನೋಡಿ, ಇಷ್ಟಿದೆ. ಇನ್ನು ಆ ಚೀಲದಲ್ಲಿ ಇನ್ನೂ ಅಷ್ಟು ಎರಡು ಚೀಲ ಇದೆ. ಇಷ್ಟನ್ನು ಕಂಪ್ಲೀಟ್ ಮಾಡಿ ಇವತ್ತು ಮಲ್ಗೋ ಅಷ್ಟರಲ್ಲಿ ರಾತ್ರಿ 1 ಗಂಟೆ.
ಇದೇನು ದುಡ್ಡಿಗಂತೂ ಅಲ್ಲ, ನಾವು ಟೈಮ್ ಪಾಸಿಗೆ ಸುಮ್ಮನೆ. ನಮ್ಮ ಮನೆ ಪಕ್ಕದಲ್ಲಿದಾರಲ್ಲ ಅವ್ರದ್ದು ತುಂಬ ಅವ್ರದ್ದು ಫ್ಲವರ್ ಡೆಕೋರೇಷನ್ ಇಂದಿದೆ. ನಾವು ಸುಮ್ಮನೆ ಫ್ರೀ ಆಗಿದ್ದೀವಲ್ಲ, ಹೊರಗಡೆ ಚೆನ್ನಾಗಿದೆ ಗಾಳಿ ಅಂತ ಹೇಳಿ ಒಂದು ನಾಲ್ಕು ಚೀಲ ಹೊಲಿಯೋಣ ಅಂತ ಹೊಲಿತಾ ಇದೀವಿ.
ನೋಡಿ, ಅವ್ರ ಮಾಮಂಗೆ ವೆಯ್ಟ್ ಮಾಡಿ ಮಾಡಿ ಪಾಪ ಸರು ಸಿರಿ ಕೂಡ ನಿದ್ದೆ ಮಾಡಿಬಿಟ್ರು. ಇಬ್ಬರನ್ನು ಮಲಗಿಸಿ ನಾನು ಕೂಡ ಕೂತಿದ್ದೀನಿ. ಸೊ 9:30 ಆಗ್ತಾ ಬಂತು, ಇನ್ನೂ ಬಂದಿಲ್ಲ ನನ್ನ ತಮ್ಮ. ಸೊ ಇವತ್ತೇನೋ ಕೆಲಸ ಹೆವಿ ವರ್ಕ್ ಜಾಸ್ತಿ ಇತ್ತು ಅಂತ ಬಂದಿಲ್ಲ. ಈಗ ಬಂದ ತಕ್ಷಣ ಸ್ವಲ್ಪ ಕೇಕ್ ಸಿಂಪಲಾಗಿ ಹಾಗೆ ಮನೆಯಲ್ಲೇ ಕಟ್ ಮಾಡಿಸೋಣ ಅಂತ ವೆಯ್ಟ್ ಮಾಡ್ತಿದ್ವಿ. ಸೊ ಫೈನಲಿ ಇವಾಗ ಬಂದ ನೋಡಿ.
birthday ಬಾಯ್ ಬಂದಿದ್ದಾಯಿತು ಇವಾಗ. ಸೊ ಒಂದು ಸ್ವಲ್ಪ ಫ್ರೆಶ್ ಅಪ್ ಆದಮೇಲೆ ಹಾಗೆ ಸಿಂಪಲಾಗಿ ಕೇಕ್ ಕಟ್ ಮಾಡಿಸ್ತೀವಿ. ಸೊ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ದೀರೋ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನನ್ನ ಹೊಸ ವಿಡಿಯೋಸ್ನ ನೋಟಿಫಿಕೇಷನ್ ಎಲ್ಲ
ಸಾಕ್ ಬಿಡು.
ಲಾಸ್ಟ್ ಇದು ಡಿಸೈನ್ ಅಂದ್ರೆ ಡಿಸೈನ್ ಥರನೇ ಇರ್ಬೇಕು.
ಬರುತ್ತೆ ನಿಮಗೆ. ಸೊ ನೋಡಿ, ಟೇಬಲ್ ಮೇಲೆ ಹೂ ಪೋಣಿಸಿದೆಲ್ಲ ಈ ಥರ ಇಟ್ಟು ಅದ್ರ ಮಧ್ಯ ಕೇಕ್ ಇಡೋಣ ಅಂತ ಹಸ್ಬೆಂಡ್ ಈ ಥರ ಡೆಕೋರೇಷನ್ ಮಾಡ್ತಾ ಇದ್ದಾರೆ.
ಇದೊಂಥರ ಸ್ಪೆಷಲ್ birthday ಸೆಲೆಬ್ರೇಷನ್. ಹೊರಗೆ ಪೋಣಿಸ್ತಿರೋ ಹೂವು ತಂದು ಇಲ್ಲೆಲ್ಲ ಡೆಕೋರೇಷನ್ ಮಾಡ್ತಾ ಇದ್ದಾರೆ ನೋಡಿ. ಆ ಕಡೆಯಿಂದ ತೆಗಿಬೇಕಲ್ಲ, ಈ ಕಡೆಯಿಂದ ಏನೂ ಕಾಣಿಸ್ತಾ ಇಲ್ಲ.
ಕಡೆಯಿಂದ ಏನೂ ಕಾಣಲ್ಲ, ಎಲ್ಲ ಈ ಕಡೆಯಿಂದನೇ ಕಾಣಲ್ಲ.
ನೋಡಿ ಫ್ರೆಂಡ್ಸ್, ಇದೊಂಥರ ಸ್ಪೆಷಲ್ birthday ಡೆಕೋರೇಷನ್ ಮಾಡ್ತಾ ಇರೋದು ಯಾರು ನೋಡಿ. ಸರು ಪಾಪು ಮಾಮನ್ birthday ಮಾಡಕ್ಕೆ ಎದ್ಬಿಟ್ಟಿದ್ದಾಳೆ.
ಮುಂಚೆ ಎಲ್ಲ ನಾವು ಬೇರೆ ಮನೇಲಿದ್ದಾಗ ಯಾರು birthday ಇದ್ದರೂ ಫುಲ್ಲು ಎಲ್ಲ ಡೆಕೋರೇಷನ್ ಮಾಡಿ ಬಲೂನೆಲ್ಲ ಹಾಕಿ ಆ ಥರ ಸೆಲೆಬ್ರೇಟ್
ನೋಡಿ, ಇವಾಗ birthday ಬಾಯ್ ಕೇಕ್ ಕಟ್ ಮಾಡ್ತಾ ಇದ್ದಾರೆ. ಸೌಂಡ್ ಕಡಿಮೆ ಕರ್.
ಮಾಡ್ತಿದ್ವಿ. ಇವಾಗ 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 ಸ್ವಲ್ಪ ಹಾಗೆ ಯಾರ್ದು birthday ಇದ್ದರೂ ಹಾಗೆ ಸಿಂಪಲಾಗಿ ಮನೆಯಲ್ಲೇ ಕೇಕ್ ಕಟ್ ಮಾಡ್ಕೊಳ್ಳೋದು ಅಷ್ಟೇ. ಜಾಸ್ತಿ ಗ್ರ್ಯಾಂಡ್ ಏನು ಮಾಡೋಕ್ಕೆ ಹೋಗಲ್ಲ. ಸೊ ಹಾಗೆ ಸಿಂಪಲಾಗಿ ಸೆಲೆಬ್ರೇಟ್ ಮಾಡ್ಕೋತೀವಿ. ನಮ್ಮನೆಯವ್ರು ಫುಲ್ ಝೂಮಲ್ಲಿ ರೀಲ್ಸ್ನ ಶೂಟ್ ಮಾಡ್ತಾ ಇದ್ದಾರೆ ಅಲ್ಲಿ ನೋಡಿ. ನನ್ನ ತಮ್ಮ ಬೇಗ ಬಂದಿದ್ರೆ ಎಲ್ಲರೂ ಚೆನ್ನಾಗಿ ರೆಡಿಯಾಗಿ ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೆ. ಬಟ್ ಅವ್ನು ಬರೋದೇ ಲೇಟ್ ಆಗೋಯ್ತಲ್ಲ. ಸೊ ಸರು ಸಿರಿನೂ ಬಿಡೋದಿಲ್ಲ ರೆಡಿ ಆಗೋಕ್ಕೆ ಅಂತ ಸುಮ್ಮನಿದ್ದಾರೆ.
Happy birthday to you, happy birthday to you Prashant, happy birthday to you. Dimpu.
So ಎಲ್ಲರೂ ನನ್ನ ತಮ್ಮಂಗೆ ಬ್ಲೆಸ್ ಮಾಡಿ ಅಂತ ಕೇಳ್ಕೊತೀನಿ.
Dimpu ದಿಖಾ
ಇವತ್ತಿನ ವ್ಲಾಗ್ ನಿಮಗೆ ಯಾರಿಗಾದ್ರೂ ಇಷ್ಟ ಆದರೆ ಸೊ ಲೈಕ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಸೊ ಕೇಕ್ ಕಟಿಂಗ್ ಎಲ್ಲ ಆಯಿತು. ಸೊ ಫಸ್ಟು ಚಿಕ್ಕ ಮಕ್ಕಳಿಂದಾನೇ ಕೇಕ್ ತಿನ್ಸೋಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಸೊ ಚಿಕ್ಕ ಮಕ್ಳಿಗೆ ಏನಂದರೆ ಕೇಕ್ ಅಂದ್ರೇ ಒಂದು ಖುಷಿ ಅಲ್ವಾ?
Dimpu, smile please Dimpu.
Cake ನೋಡಿದ್ರೆ ಸಾಕು ಚಿಕ್ಕ ಮಕ್ಕಳ ಮುಖದಲ್ಲಿ ಒಂದು ನಗು ಮೂಡುತ್ತಲ್ಲ, ಅದು ನೋಡೋಕ್ಕೇ ತುಂಬ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಅವ್ರಿಗೆ ಏನೋ ಗೊತ್ತಿಲ್ಲ, ಅದು ಕೇಕ್ ಅಂದ್ರೇ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಫಸ್ಟ್ ಪ್ರಿಫರೆನ್ಸು ಚಿಕ್ಕ ಮಕ್ಕಳಿಗೆ ಕೊಡಬೇಕಲ್ವಾ, ಅದಕ್ಕೋಸ್ಕರ ಫಸ್ಟ್ ಅವರಿಗೆ ಕೇಕ್ ತಿನ್ನಿಸಿ ಅಂತ ಹೇಳಾಯಿತು.
ಈ ಕಡೆ ನೋಡಿ ಪೂರ್ವಿಕಾ.
ಅದಾದಮೇಲೆ ಅಮ್ಮಂಗೆ. ಆ್ಯಕ್ಚುಲಿ ನಮ್ಗಳ birthday ಅಂದರೆ ಪಾಪ ಕಷ್ಟಪಟ್ಟು ಎತ್ತಿರೋದು ಅವರೇ ಅಲ್ವಾ. ನಾವು ಅವರಿಗೆ ಥ್ಯಾಂಕ್ಸ್ನ ಹೇಳಬೇಕು. ನಮ್ಮನ್ನು ಇಷ್ಟು ದೊಡ್ಡವರಾಗಿ ಸಾಕಿ ಮದುವೆ ಮಾಡಿ ಇವಾಗ ನಮ್ಮ ಮಕ್ಕಳನ್ನು ಕೂಡ ನೋಡ್ಕೋತಾ ಇದ್ದಾರಲ್ವ. ಅಮ್ಮ ಇರೋದ್ರಿಂದನೇ ನಾವು ಇಷ್ಟು ಚೆನ್ನಾಗಿರೋಕ್ಕೆ ಸಾಧ್ಯ ಆಯಿತು ಅಂತಲೇ ನಾನು ಈ ವ್ಲಾಗಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈಗಲ್ಲ, ಯಾವಾಗಲೂ ಕೊನೆವರೆಗೂ ಕೂಡ ಅಮ್ಮನ ಋಣ ಯಾರಿಗೂ ತೀರ್ಸೋಕ್ಕಾಗಲ್ಲ ಅಲ್ವಾ? ಸೊ ನನಗೂ ಕೂಡ ಹಾಗೆ ನನ್ನಮ್ಮ ನಮ್ಮನ್ನು ತುಂಬ ಕಷ್ಟಪಟ್ಟು ಸಾಕಿದ್ದಾರೆ, ಅಪ್ಪ ಇಲ್ಲದೆ ಇದ್ದಾಗಲೂ ಕೂಡ. ಸೊ ಇವಾಗಲೂ ಕೂಡ ನನ್ನ ಮಕ್ಕಳಿಗೂ ಅಮ್ಮ ಆಗಿ ಇವರು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಆ ಖುಷಿ ನನಗಂತೂ ತುಂಬಾ ಇದೆ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಈ ಸ್ಮಾಲ್ birthday ಸೆಲೆಬ್ರೇಷನ್ ಮುಗ್ದಿದ್ದಾಯಿತು. ಇವಾಗ ಊಟ ಮಾಡಬೇಕು ಎಲ್ಲರೂ. ಸೊ ಕೇಕ್ ಎಲ್ಲ ತಿಂದಿದ್ದಾಯಿತು. ಸರುಸಿರಿ ನೋಡಿ, ಕರೆಕ್ಟಾಗಿ ಅವ್ರ ಮಾಮಂಗೆ ವೆಯ್ಟ್ ಮಾಡಿ ಮಾಡಿ ಮಲಗಿದ್ದವ್ರು ಕರೆಕ್ಟ್ ಕೇಕ್ ಕಟ್ ಮಾಡೋ ಟೈಮಲ್ಲೇ ಎದ್ದು ಹೇಗೆ ನೋಡ್ತಾ ಇದ್ದಾರೆ ಇಬ್ಬರು. ಸಿರಿ ಅಂತೂ ಫುಲ್ ನಿದ್ದೆಲೇ ಇದ್ದಾಳೆ, ಸಣ್ಣ ಮುಖ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಸೊ ಎಲ್ರಿಗೂ ಕೇಕ್ ಪೀಸ್ ಮಾಡಿ ಕಟ್ ಮಾಡಿ ತಿನ್ನಿಸಿದ್ದಾಯಿತು. ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ. ಸೊ ಊಟದ ಟೈಮ್ ಕೂಡ ಆಗಿದೆ. ಬಟ್ ಏನು ಮಾಡೋದು, ಕೋಲ್ಡ್ ಕೇಕ್ ಇಟ್ಟರೆ ಇಡಲ್ಲ, ಫ್ರಿಜ್ಜಿಂದು ತಿನ್ನೋಕ್ಕೆ ಭಯ ಆಗುತ್ತೆ ಜಾಸ್ತಿ ಕೇಕ್ಗಳಿಟ್ಟು, ಅದಕ್ಕೋಸ್ಕರ ಖಾಲಿ ಮಾಡಿಬಿಡ್ತಾ ಇದ್ದೀವಿ ಇವಾಗಲೇ. ಸೊ ಇವತ್ತು ಡಿನ್ನರ್ ಬಂದು ಚಿಕನ್ ಬಿರಿಯಾನಿ ಮತ್ತು ಗ್ರೇವಿ ಮಾಡಿದರು. ಆಲ್ಮೋಸ್ಟ್ ಎಲ್ಲರ ಮನೆಗಳಲ್ಲಿ ನಂಗೆ ಗೊತ್ತಿರೋ ಪ್ರಕಾರ birthday ಅಂದ್ರೇ ಬಿರಿಯಾನಿ, ಚಿಕನ್ ಬಿರಿಯಾನಿ ಅಥವಾ ಚಿಕನ್ ಈ ಥರ ಮಾಡ್ತಾರೆ ಅಂತಲೇ ಹೇಳ್ಬೋದು.
ಸೊ ಇವತ್ತಿನ ಈ birthday ಸೆಲೆಬ್ರೇಷನ್ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಊಟ ಎಲ್ಲ ಆಯಿತು, ಒಳ್ಳೆ ಬಿರಿಯಾನಿ ತಿಂದ್ವಿ. ಇವಾಗ ಸರುಸಿರಿನ ಮಲಗಿಸೋ ಸಮಯ. ಟೈಮ್ ಬಂದು 11 ಗಂಟೆ ಆಗಿದೆ. ಇನ್ನೂ ಮಲಗ್ತಾ ಇಲ್ಲ, ಇಬ್ಬರು ಆಟ ಆಡ್ತಾ ಇದ್ದಾರೆ. ಸೊ I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching. ಸರಿ, thank you for watching. Bye bye Saru.